ಇಡೀ ಕರ್ನಾಟಕದ ಎಲ್ಲ ರಾಜ್ಯದ ಜಾತಿ ಸಮೀಕ್ಷೆಯನ್ನ ಕರ್ನಾಟಕ ಘನ ಸರ್ಕಾರ ಹಮ್ಮಿಕೊಂಡಿದೆ. ಇದರ ಮೂಲಕ ನಮ್ಮ ಶೈಕ್ಷಣಿಕ ಮತ್ತು ಸಾಮಾಜಿಕ ಪರಿಸ್ಥಿತಿಯನ್ನ, ಸ್ಥಿತಿಯನ್ನ ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ ಕರ್ನಾಟಕ ಘನ ಸರ್ಕಾರ ಈ ಒಂದು ಸಮೀಕ್ಷೆಗೆ ಅಣಿಯಾಗಿರುವಂತದ್ದು. ಇವತ್ತಿನ ಇಂದಿನಿಂದ ಇಡೀ ರಾಜ್ಯಾದ್ಯಂತ ಪ್ರಾರಂಭವಾಗಿದೆ ಈ ಒಂದು ಸಮೀಕ್ಷೆ. ಹಾಗಾಗಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮೊಟ್ಟಿಗೆ ನಮ್ಮ PGR Scindia ಸಾಹೇಬರು ಹಂಚ್ಕೊಳ್ಬೇಕಾಗಿ ನಮ್ಮೆಲ್ಲರ ಪರವಾಗಿ ಅವರಲ್ಲಿ ವಿನಂತಿಸ್ಕೊಳ್ತಿದ್ದಾರೆ.
ಮರಾಠ ಸಮಾಜದ ಮತ್ತು ಇತರೆ ಸಮಾಜಗಳ ಎಲ್ಲ ಮುಖಂಡರುಗಳೇ, ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳೇ, ಅಧ್ಯಕ್ಷರೇ ಮತ್ತು ಈ ದೇವಸ್ಥಾನದ ಆಡಳಿತ ಮಂಡಳಿಯ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ ಮತ್ತು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತಿನ ಬಳ್ಳಾರಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ, ಸ್ನೇಹಿತರೆ, ವಿಶೇಷವಾಗಿ ಬಂದಿರತಕ್ಕಂಥ ನನ್ನ ತಾಯಂದಿರೇ, ಸಹೋದರಿಯರೇ ಮತ್ತು ಯುವಕ ಮಿತ್ರರೇ, ನನ್ನ ಆಪ್ತ ಮಿತ್ರರಾದ ಸನ್ಮಾನ್ಯ ಸಿಂಧನೂರಿನ ನಾಗೋಜಿರಾವ್ ಅವರು ಇತ್ತೀಚೆಗೆ ಈ ಬಳ್ಳಾರಿ, ರಾಯಚೂರು, ಕೊಪ್ಪಳ ಈ ಒಂದು 4-5 ಜಿಲ್ಲೆಗಳಲ್ಲಿ ಮರಾಠ ಜನಾಂಗದ ಸಂಘಟನೆ ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡ್ತಾಯಿದ್ದಾರೆ, ಭಾಳ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ, ಭಾಳ ಉತ್ಸಾಹಿಗಳಿದ್ದಾರೆ. ಈ ರಾಜಕೀಯ ಮುಖಂಡರುಗಳ ಹಿಂದೆ ಅವರು ಇವು ಉಳಿದು ಅವ್ರನ್ನೆಲ್ಲ ಒಗ್ಗೂಡಿಸ್ಲಿಕ್ಕೂ ಸಹಿತ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವ್ರಿಗೆ ಯಶಸ್ಸು ಸಿಗಲಿ ಅಂಥೇಳಿ ನಾನು ಹಾರೈಸ್ತೇನೆ. ಇವತ್ತಿನಿಂದ ಪ್ರಾರಂಭ ಆಗಿದೆ. ಅದಕ್ಕೊಂದು ಕ್ವಶನ್ ಇದೆ, 62 ಕ್ವಶನ್ ಏನೋ ಇದೆ. 62 ಕ್ವಶನ್ ಮನೆಗೆ ಬಂದಾಗ ಕೇಳ್ತಾರೆ. ಆಧಾರ್ ಕಾರ್ಡ್ ಕೇಳ್ತಾರೆ, ಮತ್ತು ನೀವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತ ಕೇಳ್ತಾರೆ, ನಿಮ್ಮ ಮನೇಲಿ ಸರ್ಕಾರಿ ನೌಕರಿ ಯಾರ ಇದ್ದಾರಾ ಅಂತ ಕೇಳ್ತಾರೆ, ಜಮೀನು ಇದೆಯಾ ಅಂತ ಕೇಳ್ತಾರೆ, ನಿಮ್ಮ ಭಾಷೆ ಯಾವುದು ಅಂತ ಕೇಳ್ತಾರೆ, ಇದೆಲ್ಲ ಕೇಳ್ತಾರೆ. ಅದಕ್ಕೆ ನೀವು ಸತ್ಯಾಂಶನ ಮಾತಾಡಬೇಕು. ಮೊದಲನೇದಾಗಿ ನಾವು ಭವಾನಿ ಭಕ್ತರು ಯಾವುದೇ ಕಾರಣಕ್ಕೂ ನಾವು ಸುಳ್ಳು ಹೇಳಬಾರ್ದು. ನಾವೆಲ್ಲ ಯಾವ ಧರ್ಮ ಪಾಲನೆ ಮಾಡ್ಕೊಂಡು ಬಂದಿದ್ದೇವೆ? ಹಿಂದೂ ಧರ್ಮ. ಸೊ ಮೊದಲನೇದಾಗಿ ಧರ್ಮ ಅಂತ ಬರೋದು ಕಾಲಮಲ್ಲಿ ಅದಕ್ಕೆ ಹಿಂದೂ ಧರ್ಮ ಅಂತ ಬರಿಬೇಕು. HINDU, Hindu. ಗೊತ್ತಾಯ್ತಾ ಎಲ್ರಿಗೂ? ಇದರಲ್ಲೇನು ಡೌಟ್ ಇಲ್ವಲ್ಲ ಯಾರಿಗೂ? ಹಿಂದೂ ಅಂತ ಬರೆಸ್ಬಿಡಿ. ನೆಕ್ಸ್ಟ್ ಕ್ವಶನ್ ಕೇಳ್ತಾರೆ ಅವರು, ಯಾವ ಜಾತಿ ನೀವು ಅಂತ ಕೇಳ್ತಾರೆ. ಅದಕ್ಕೇನನ್ನು ಬರೆಸ್ತೀರಾ? MARATHA, Maratha ಅಂತ ಬರೆಸ್ಬೇಕು. ಉಪಜಾತಿ ಕೇಳ್ತಾರೆ, ಯಾವುದು ನಿಮ್ಮದು ಉಪಜಾತಿ ಮರಾಠ? ನೀವು ನಾನು ಪವಾರು, ನಾನು ಶಿಂದೆ, ನಾನು ಬೌನ್ಸ್ಲೆ ಅಂತ ಬರ್ಸಕ್ಕೆ ಹೋಗ್ಬೇಡಿ. ಕುಣಬಿ ಅಂತ ಬರೆಸ್ಬೇಕು. ಕುಣಬಿ ಅಂದರೆ ಇನ್ನೇನಿಲ್ಲ, ಕುಣಬಿ ಮರಾಠಿನಲ್ಲಿ.